ಹಾಯ್ ಫ್ರೆಂಡ್ಸ್, ಇವತ್ತು ಓರಿಯೋ ಬಿಸ್ಕೆಟ್ನಿಂದ ಕೇಕ್ ಮಾಡ್ತಾಯಿದ್ದೀನಿ.
Thank you. Shall let the message here.
ನಾನು ಓರಿಯೋ ಬಿಸ್ಕೆಟ್ ಒಂದು ಮೂರು ಪ್ಯಾಕ್ ಇಸ್ಕೊಂಡೆ ಅಷ್ಟೇ.
I'll get the medicine.
Biscuit ಒಳಗಡೆ ಇರೋ ಕ್ರೀಮ್ ಎಲ್ಲ ಸಪ್ರೇಟ್ ಮಾಡ್ಕೊತಾ ಇದ್ದೀನಿ ಇವಾಗ.
Come on. This is very good for you.
ಇವಾಗ ಅದನ್ನು ಮಿಕ್ಸಿಗೆ ಹಾಕ್ಕೋಬೇಕು. ಬಿಸ್ಕೆಟ್ನ ಪುಡಿ ಮಾಡಿಕೊಂಡು
You gave me lessons on how to defend myself.
Full ಪುಡಿ ಮಾಡಿಕೊಂಡು ಮಿಕ್ಸಿಗೆ ಹಾಕ್ಕೋಬೇಕು. ಜ
I did once. But it made teacher really mad though, and he beat me up.
ನುಣ್ಣಗೆ ಈ ಥರ ಪೇಸ್ಟ್ ನುಣ್ಣಗೆ ಪೇಸ್ಟ್ ಮಾಡಿಕೊಂಡು ಕಾಯಿಸಿ ಆರಿಸಿರೋ ಹಾಲಲ್ಲಿ ಮಿಕ್ಸ್ ಮಾಡ್ಕೋಬೇಕು. ತಣ್ಣಕ್ಕಾಗಿರಬೇಕು ಹಾಲು.
Right. The third?
ನಿಧಾನಕ್ಕೆ ಮಿಕ್ಸ್ ಮಾಡ್ಕೋಬೇಕು.
How can I? If someone fights you, I have to
ಈಗ ಈನೋ ಪ್ಯಾಕೆಟ್ ಸ್ವಲ್ಪ, ಒಂದು ಪ್ಯಾಕೆಟಲ್ಲಿ ಒಂದು ಸ್ವಲ್ಪ ಹಾಕ್ಕೊಂಡ್ರೆ ಸಾಕು. ಒಂದು ಅರ್ಧ ಸ್ಪೂನ್, ಕಾಲು ಕಾಲು ಸ್ಪೂನ್ ಆಗೋಷ್ಟು. ಅದ್ರ ಮೇಲೆ ಸ್ವಲ್ಪ ಹಾಲು, ಅದು ಮಿಕ್ಸ್ ಆಗೋದು ಫುಲ್ಲು ಮಿಕ್ಸ್ ಆಗೋದಕ್ಕೋಸ್ಕರ ಹಾಲು ಸ್ವಲ್ಪ ಇಟ್ಕೋಬೇಕು. ಅದ್ರ ಮೇಲೆ ನಿಧಾನಕ್ಕೆ ಮಿಕ್ಸ್ ಮಾಡ್ಕೋಬೇಕು. ಗಂಟು ಇಲ್ದಂಗೆ ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು ಅದನ್ನು. ಗಂಟಿದ್ರೆ ಕೇಕ್ ಕ್ಲೀನಾಗಿ ಬರಲ್ಲ. ಇದು ಐಸ್ ಕೇಕ್ ಮಾಡೋಣ ಅಂತ ಮಾಡ್ತಾಯಿರೋದು. ಇವಾಗ ಒಂದು ಒಂದು ಬಟ್ಲಕ್ಕೆ ಎಣ್ಣೆ ಉಜ್ಕೊಂಡು, ಎಣ್ಣೆ ಆಗಲಿ ತುಪ್ಪ ಆಗಲಿ ಸವರ್ಕೊಂಡು ಅದ್ರ ಮೇಲೆ ಕೇಕ್ ಹಾಕ್ಕೋಬೇಕು. ಇಲ್ಲಾಂದರೆ ಕೇ ಹಂಗೆ ಹಾಕೊಂಡ್ರೆ ಕೇಕೆಲ್ಲ ಅಂಟ್ಕೊಂಬಿಡ್ತೈತೆ ಅದರಲ್ಲಿ.
ಇವಾಗ ಕುಕ್ಕರ್ ಒಂದು ಐದು ನಿಮಿಷ ಬಿಸಿ ಮಾಡಿಕೊಂಡು ಆಮೇಲೆ ಇದು ಮಾಡ್ಕೋಬೇಕು. ಉರಿ ಜಾಸ್ತಿನೂ ಇರಬಾರ್ದು, ಕಮ್ಮಿನೂ ಇರಬಾರ್ದು. ಮೀಡಿಯಮ್ ಇದರಲ್ಲಿ ಇಟ್ಕೊಂಡು ಬಿಸಿ ಮಾಡ್ಕೋಬೇಕು. ಕುಕ್ಕರ್ಗೆ ವಿಸಿಲು ಬ ಹಾಕ್ಬಾರ್ದು, ಆಮೇಲೆ ಬೆಲ್ಟು ಹಾಕ್ದಿರ ಹಂಗೆ ಕ್ಲೋಸ್ ಮಾಡಬೇಕು. ಇವಾಗ ಕ್ರೀಮ್ ಮಾಡ್ಕೊಳೋದಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಒಂದು ಒಂದು ಸ್ಪೂನ್ ಆಗೋಷ್ಟು ತುಪ್ಪ ಹಾಕ್ಕೊಂಡು ಚೆನ್ನಾಗಿ ಅದನ್ನ ಬೀಟ್ ಮಾಡ್ಕೋಬೇಕು ಸ್ಪೂನಲ್ಲಿ. ಅದು ಕಲರ್ ಚೇಂಜ್ ಆಗೋವರೆಗೂ ಚೆನ್ನಾಗಿ ಇದು ಮಾಡ್ಕೋಬೇಕು, ಮಿಕ್ಸ್ ಮಾಡ್ಕೊತಾ ಇರಬೇಕು. ಅದು ಓರಿಯೋ ಬಿಸ್ಕೆಟ್ ಕ್ರೀಮ್, ಅದ್ರ ಮೇಲೆ ಕ್ರೀಮ್ ಇತ್ತಲ್ವ, ಅದನ್ನು ಹಾಕ್ಕೊಂಡು ಅದನ್ನು ಹಂಗೆ ಫುಲ್ ಮಿಕ್ಸ್ ಮಾಡ್ಕೊಂಡು ಹೋಗ್ತಾಯಿದ್ದೆ. ಸೇಮ್ ಬೇಕ್ರಿನಲ್ಲಿ ಯಾವ ಥರ ಕ್ರೀಮ್ ಇರ್ತೈತೆ ಆ ಥರ ಕ್ರೀಮ್ ಆಗುತ್ತೆ ಈ ಥರ ಮಾಡಿಕೊಂಡ್ರೆ.
ಇಪ್ಪತ್ತು ನಿಮಿಷ ಆಯಿತು ಫ್ರೆಂಡ್ಸ್, ಇದು ಕೇಕ್ ರೆಡಿ ಆಗೈತೆ ಇಲ್ಲ ಅಂತ ನೋಡೋಣ.
ಇದು ನನ್ನ ಮಗ ಕೇಳ್ತಾ ಇದ್ದಾನೆ, ಕ್ರೀಮ್ ಮಿಕ್ಸ್ ಕೇಕ್ ಆಯ್ತಮ್ಮ ಅಂತ ಕೇಳ್ತಾ ಇದ್ದಾನೆ.
ಇವಾಗ ನೋಡೋಣ ಏನು
ಹ್ಞೂ ಆಯಿತು ಅಂತ ಹೇಳ್ತಾ ಇದ್ದೀನಿ ಅವನಿಗೆ.
ನೋಡಪ್ಪ, ಈ ಥರ ಕಡ್ಡಿನಲ್ಲಿ ನೋಡಿ ಅಂಟ್ತಾ ಇಲ್ಲ. ಕೇಕ್ ರೆಡಿ ಆಗೈತೆ ಇವಾಗ. ಇದೊಂದು ಹತ್ತು ನಿಮಿಷ ಫುಲ್ಲು ತಣ್ಣಕ್ಕಾಗಿರ್ಬೇಕು. ತಣ್ಣಕ್ಕಾದ್ಮೇಲೆ ಇದನ್ನ ಕಟ್ ಮಾಡಿ ಕ್ರೀಮ್ ಹೆಂಗೆ ಹಾಕೋದು ಅಂತ ತೋರಿಸ್ಕೊಡ್ತೀನಿ. ಇವಾಗ ಕ್ರೀಮ್ನ
ಹಚ್ಕೋಬೇಕು.
ಇದ್ರ ಮೇಲೆ ಈ ಪೀಸ್ ಮೇಲೆಲ್ಲ ನೀಟಾಗಿ
ಕೇಕ್ ರೆಡಿಯಾಗಿದೆ. ಇಪ್ಪತ್ತು ನಿಮಿಷ ಆಯಿತು, ನೀಟಾಗಿ ರೆಡಿ ಆಯಿತು. ಇವಾಗ ಕೇಕ್ ನಾಲ್ಕು ಪೀಸ್ ಕಟ್ ಮಾಡಿಕೊಂಡು ಹಚ್ಕೊತಾ ಇರೋದು.
ಚೆನ್ನಾಗೈತಪ್ಪ, ಚೆನ್ನಾಗೈತಪ್ಪು.
ನಾನು ಯಾವಾಗ ಕೇಕ್ ಮಾಡಿದ್ರು ಇದೇ ಥರನೇ ಮಾಡ್ಕೊತೀನಿ.
ಬೇಕ್ರಿ ಕೇಕ್ ಇದ್ದಂಗೆ ಇದೆ.
ಕ್ರೀಮ್ ನೀಟಾಗಿ ಅದ್ರೊಳಗೆ.